ಆಂಧೋನು ಇನ್ನೊಂದೆರಡು ಮುಸಾಲ ನನಗೆ ದಾವಣಗೆರೆ ಸೋಲಿಗೆ ಆಂದೋಣಿ ಇನ್ನೊಂದು ಎರಡು ಮುಸಾಲ್ ನನಗೆ ದಾವಣಗೆರೆ ಸೋಲಿಗೆ ಮಧ್ಯಾಹ್ನ ಸ್ನೇಹಿತರು ನನ್ನ ಸಂಘರ್ಷ ಇಲ್ಲ ಹೆಣ್ಕ ಜನರಿಗೆ ಮಾಧ್ಯಮ ಸ್ನೇಹಿತ ಭಾಳ ಪ್ರೀತಿ ಪ್ರೀತಿ ನನಗೆ ನಿಮ್ಮನ್ನು ಕಡಿರು ಪ್ರೀತಿ ವಿನಂತಿ ಮಾಡ್ತೀನಿ ನೋಡಿ ಇಲ್ಲಿ ಗುಂಪುಗಳಿಲ್ಲ ಬಂಡಾಯ ಇಲ್ಲ ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ ಗುಲ್ಬರ್ಗಾ ಬೀದರ್ ರಾಯಚೂರು ಈ ಭಾಗದಲ್ಲಿ ಪ್ರವಾಸನ ಮಾಡ್ತಾರೆ ಎರಡನೇ ತಂಡ ಆರು ಶತ್ರು ಮೂರನೇ ತಂಡ ಚಲಮ ನಾರಾಯಣಸ ನೇತೃತ್ವ ಪ್ರವಾಸ ಪ್ರಾರಂಭ ಆಗಿದೆ ರೈತರ ಕೃಷಿ ಭೂಮಿ ಮಠ ಮಾನ್ಯಗಳ ದೇವಸ್ಥಾನಗಳ ಸರ್ಕಾರಿ ಭೂಮಿನ ಭೂ ಕಬಳಿಕೆ ಮಾಡಿದೆ ವಕ್ ಬೋರ್ಡ್ ಅದು ರದ್ದು ಆಗಬೇಕು ಕೇಂದ್ರ ಸರ್ಕಾರ ಈಗಾಗಲೇ ಜೆ ಪಿ ಸಿ ಕಮಿಟಿ ಮಾಡಿದೆ ಆ ಜೆ ಪಿ ಸಿ ಕಮಿಟಿ ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿ ವರದಿ ಕೊಟ್ಟರೆ ಈ ಚಳಿಗಾಲದ ಅಧಿವೇಶನದ ಬಹುತೇಕ ನೂರತ್ತೂರು ಈ ಏನು ವಕ್ಫ್ ಇದ್ರ ಬಗ್ಗೆ ಮಂಡನೆ ಆಗುತ್ತೆ ನಮ್ಮ ಉದ್ದೇಶ ನಮ್ಮ ರೈತರ ಕೃಷಿ ಭೂಮಿ ವಾಪಸ್ ಪಡಿಬೇಕು ಸರ್ಕಾರಿ ಭೂಮಿ ವಾಪಸ್ ಪಡಿಬೇಕು ಮಠಮಾನ್ಯಗಳ ದೇವಸ್ಥಾನ ಕೊಟ್ಟಿರೋ ಭೂಮಿಯನ್ನು ವಾಪಸ್ ಪಡಿಬೇಕು ಅದು ಉದ್ದೇಶ ಅಧಿಕೃತ ಮೂರೇ ತಂಡ ಸರಿ ಇಪ್ಪತ್ತೈದನೇ ತಾರೀಕು ಇದೆ ಬೀದರ್ ನಿಂದ ಕೂಡ ಮಾಡಿತ್ತು ಬಿಜೆಪಿ ಬಿಜೆಪಿ ಚಿನ್ನ ಅಡಿ ಸರ್ ನೋಡೋಣ ಬಿಜೆಪಿ ಜಿಲ್ಲೆ ರಾಜ್ಯದ ಅಧ್ಯಕ್ಷ ನೇತೃತ್ವ ಅಧಿಕಾರಿ ಎರಡನೇದು ವಿಪಕ್ಷ ನಾಯಕರು ಆರೋಪಿ ನೇತೃತ್ವ ನಾನು ನೋ ಕ್ರಮಿಸಿ ಸದ್ಯದ ನಾವು ಒಂದು ವಿಚಾರ ಸದ್ಯಕ್ಕೆ ಯಾವ ಯಾಕಂದ್ರೆ ವಿಷಯ ಅಂತರ ಮಾಡೋಕ್ಕೆ ಇಚ್ಛೆ ಪಡಲ್ಲ ನಮ್ಮ ಉದ್ದೇಶ ನೋಡಿ ಇನ್ನೂ ಎರಡು ವರ್ಷ ಮತ್ತೆ ಹೋರಾಟ ಇದೆ ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ ಯಾರೇ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಅಡಿಯಲ್ಲಿ ರಾಜ್ಯದ ಅಧ್ಯಕ್ಷ ನೇತೃತ್ವ ಅವರು ಇದ್ರು ಮತ್ತು ಬಿ ಪಿ ಹರೀಶ್ ಅವರು ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ದಾವಣಗೆರೆ ಸೋಲಿಗೆ ಯಡಿಯೂರಪ್ಪನೇ ಕಾರಣ ದೇವ್ರ ಸಮಾನ ಯಡಿಯೂರಪ್ಪ ಅವರು ಯಡಿಯೂರಪ್ಪ ದೇವರ ಸಮಾನ ಯಾರಿಗೂ ಮೋಸ ಅನ್ಯಾಯ ಮಾಡಿಲ್ಲ ಯಡಿಯೂರಪ್ಪ ಪಕ್ಷ ಕಟ್ಟಿದ್ದು ನಾನು ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಉತ್ತರ ಯಾಕಂದ್ರೆ ವಿಷಯಾಂತರ ಆಗುತ್ತೆ ಅವರು ವಿಷಯಾಂತರ ಮಾಡೋಕ್ಕೋಸ್ಕರ ಇದೆ ಗುರುವ ಮಾತಾಡ್ತಿದ್ರೆ ಇನ್ನೊಂದು ಎರಡು ಮೂರು ಸಲ ನನಗೂ ಚೆನ್ನಾಗಿ ಮಾತಾಡಕ್ಕೆ ಬರ್ತೇವೆ ಮಾತಾಡ್ತೀನಿ ಶಾಮನೂರ್ ಶಿವಶಂಕರಪ್ಪ ಜೊತೆಗೂ ಹೊಂದಾಣಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಮೂರು ಜೊತೆ ತಡಕೆ ಯಾರು ಯಾರ ಜೊತೆ ಹೊಂದಾಣಿಕೆ ಮಾಡಿಕೆ ಅಂದ್ರು ಸೋಲಿ ಯಾರ ಕಾರಣ ಎಲ್ಲವೂ ಡೆಲ್ಲಿಯಲ್ಲಿ ಹೋದ ಮೇಲೆ ಯಾಕೆ ಈ ರೀತಿ ಆರೋಪ ಬರ್ತಾ ಇದಾವ ಸರ್ ಮಾಧ್ಯಮ ಸ್ಥೈತ್ರ ಮುಂದೆ ಎಲ್ಲವೂ ಹೇಳ್ತೀನಿ ಈ ವಕ್ ಫೋರಟ್ ಅಷ್ಟೇ ಈಗ ಸರ್ ವಿಜೇಂದ್ರ ಬಗ್ಗೆ ಅನಮದೇ ಪತ್ರಗಳು ಬರ್ತಾ ಇದೆ ಕಳಗಿಲಿಸ್ರಿ ಇಲ್ಲಂದ್ರೆ ಹೋರಾಟ ಮಾಡ್ತೀವಿ ಅಪ್ಪ ಮಗ ಅನಮದೇ ಪತ್ರಗಳು ಅನಮದೇ ಪತ್ರಗಳು ಬೆಲೆನೇ ಇಲ್ಲ ಅಪ್ಪ ಯಾರು ಬರ್ತಾ ಇದಾರ ಸರ್ ಹಾಗಾದ್ರೆ ಯಾರು ತಾಕತ್ ಇದ್ರೆ ಎಲ್ಲಾದ್ರೂ ಸರ್ ಅಪ್ಪ ಅಮ್ಮ ಇಲ್ಲ ಸರ್ ಅವರು ಹೇಳಿದ್ರು ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ರು ಸರಿ ರಾಜ್ಯದ ಅಧ್ಯಕ್ಷರು ನಮಗೆ ಸಂಘಟನೆ ಸಮಾರ ರಾಜ್ಯದ ಅಧ್ಯಕ್ಷರು ಇವತ್ತು ಯಡಿಯೂರಪ್ಪ ಕಂದೇಶ ರಾಜ್ಯದ ಅಧ್ಯಕ್ಷರು ಅವ್ರ ನೇತೃತ್ವ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ಯಾರಿಗೂ ಉತ್ತರ ಕೊಡಲ್ಲ ನೋ ಕಾಮೆಂಟ್ಸ್ ಮುಂಬರುವ ದಿನಗಳಲ್ಲಿ ಎಲ್ಲವೂ ಉತ್ತರ ಕೊಡ್ತೀವಿ ಅಂತ್ಯ ಆಗುತ್ತೆ ಧನ್ಯವಾದಗಳು